ನಮಸ್ಕಾರ ಎಲ್ಲರಿಗೂ, ನಂಬರ್ 1 ಭವಿಷ್ಯವಾಣಿ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ಇವತ್ತು ಸಂತಾನ ಗೋಪಾಲ ವ್ರತವನ್ನು ಹಾಗೂ ಪೂಜೆಯನ್ನು ಹೇಗೆ ಮಾಡುವುದೆಂದು ತಿಳಿಸಿಕೊಡ್ತಾ ಇದ್ದೇನೆ. ಈ ವ್ರತ ತುಂಬ ಶಕ್ತಿಶಾಲಿಯಾದದ್ದು. ನೀವು ಈ ವ್ರತವನ್ನು ಮಾಡಿದ್ದೇ ಆದಲ್ಲಿ ಆದಷ್ಟು ಬೇಗ ನಿಮ್ಮ ಆಸೆ ನೆರವೇರುತ್ತದೆ. ಈ ವ್ರತವು ಯಾರಿಗೆ ಮಕ್ಕಳಿರುವುದಿಲ್ಲ, ಹಾಗೆ ಪುತ್ರ ಸಂತಾನವು ಬೇಕಾಗಿದ್ದಲ್ಲಿ ಈ ವ್ರತ ಹಾಗೂ ಈ ಪೂಜೆಯನ್ನು ಮಾಡಬಹುದು. ಜಾತಕದಲ್ಲಿ ಏನೂ ದೋಷವಿರುವುದಿಲ್ಲ, ಮೆಡಿಕಲ್ ರಿಪೋರ್ಟ್ ಕೂಡ ನಾರ್ಮಲ್ ಇರುತ್ತದೆ, ಆದರೂ ಕೂಡ ಮಕ್ಕಳು ಆಗಿರುವುದಿಲ್ಲ. ಎಷ್ಟು ಹಂಬಲಿಸ್ತಾ ಇರ್ತಾರೆ ತಾಯಿಯಾಗಬೇಕು. ಅವರೆಲ್ಲರಿಗೂ ಒಂದು ಇದು ಸರಳ ಉಪಾಯವೆಂದರೆ ಈ ಸಂತಾನ ಗೋಪಾಲ ವ್ರತ. ಇನ್ನು ಎಷ್ಟೋ ಜನರು ಗಂಡು ಮಕ್ಕಳು ಬೇಕಂತ ಹಂಬಲಿಸ್ತಾ ಇರ್ತೀರ. ಇದಾಗಲೇ ನಿಮಗೆ ಮುಂಚೆ ಹೆಣ್ಣು ಮಗು ಇರುತ್ತೆ, ಆದರೆ ಗಂಡು ಮಗು ಆಗಿರುವುದಿಲ್ಲ. ಅಂಥವರು ತುಂಬ ಅಪೇಕ್ಷೆ ಇದ್ದವರು ಕೂಡ ಈ ಪೂಜೆಯನ್ನು ಮಾಡಬಹುದು. ಭಕ್ತಿ ಒಳ್ಳೆ ಮನಸ್ಸಿಟ್ಟು ಈ ಪೂಜೆಯನ್ನು ಮಾಡಿದರೆ ಆದಷ್ಟು ಬೇಗ ಶ್ರೀಕೃಷ್ಣ ದೇವರು ನಿಮಗೆ ಸಂತಾನ ಭಾಗ್ಯ ಹಾಗೂ ಪುತ್ರ ಭಾಗ್ಯವನ್ನು ಕರುಣಿಸ್ತಾನೆ. ಇಲ್ಲಿ ನಾನು ತುಂಬ ಸರಳವಾಗಿ ಹಾಗೂ ಸುಲಭವಾಗಿ ಸಂತಾನ ಭಾಗ್ಯದ ಪೂಜೆಯನ್ನು ಹೇಗೆ ಮಾಡುವುದೆಂದು ತಿಳಿಸ್ಕೊಡ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋವನ್ನು ಪೂರ್ತಿ ನೋಡಿ. ನಾನು ಒಂದೊಂದೇ ವಿಧಿವಿಧಾನಗಳೊಂದಿಗೆ ಪೂಜೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಹಾಗೂ ಈ ಸಂತಾನ ಗೋಪಾಲ ವ್ರತ ಹಾಗೂ ಪೂಜೆ ತುಂಬ ಶಕ್ತಿಶಾಲಿಯಾದದ್ದು. ಈ ವ್ರತ ನೀವು ಮಾಡಿದ್ದೇ ಆದಲ್ಲಿ ದೇವರು ನಿಮಗೆ ಖಂಡಿತ ಪುತ್ರ ಸಂತಾನ ಹಾಗೂ ಸಂತಾನ ಭಾಗ್ಯವನ್ನು ಕರುಣಿಸಿಕೊಡ್ತಾನೆ. ಜೊತೆಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ ನಿಮ್ಮ ಪ್ರೀತಿಯ ಪಾತ್ರರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಮೊದಲಿಗೆ ತೊಟ್ಟಿಲ ರಂಗೋಲಿಯನ್ನು ಹಾಕಿಕೊಳ್ಳಬೇಕು. ಇದನ್ನು ಒಂದು ಮಣೆ ಮೇಲೆ ಅಥವಾ ನೀವು ಪೂಜೆ ಮಾಡುವಂತಹ ಜಾಗದಲ್ಲಿ ಹಾಕಬೇಕು. ತೊಟ್ಟಿಲು ರಂಗೋಲಿಯನ್ನು ಯಾವ ಥರ ಹಾಕಬೇಕೆಂದು ತೋರಿಸ್ಕೊಡ್ತಾ ಇದ್ದೇನೆ ನೋಡಿ. 4 ಗೆರೆಯನ್ನು ಈ ಥರ ಎಳೆಯಬೇಕು ಮೊದಲಿಗೆ.
ಈ ಥರ ತೊಟ್ಟಿಲು ರಂಗೋಲಿಯನ್ನು ಬಿಡಿಸಿಕೊಳ್ಬೇಕಾಗುತ್ತದೆ. ತೊಟ್ಟಿಲು ರಂಗೋಲಿಗೆ ಅರಿಶಿಣ ಕುಂಕುಮ ಇಡಬೇಕಾಗುತ್ತದೆ. ಇದಾಯಿತು ಅರಿಶಿಣ ಕುಂಕುಮ ಇಡೋದು. ಈ ಥರ ಎಲ್ಲ ಕಡೆನೂ ಇಟ್ಕೊತ ಬನ್ನಿ. ಅರಿಶಿಣ ಕುಂಕುಮ ಇಟ್ಟಿದ ನಂತರ ಅಕ್ಷತೆಯನ್ನು ಹಾಕಬೇಕು. ಇದಕ್ಕೆ ಒಂದು ಬಟ್ಟಲನ್ನು ತೆಗೆದುಕೊಳ್ಳಿ. ಇದರಲ್ಲಿ ಕೃಷ್ಣ ಮೂರ್ತಿ ಬೆಳ್ಳಿದಿದ್ರೂ ಪರವಾಗಿಲ್ಲ, ಈ ಥರ ಹಿತ್ತಾಳೆದಿದ್ರೂ ಪರವಾಗಿಲ್ಲ, ಇದನ್ನು ಇಡಬೇಕಾಗುತ್ತದೆ. ಇದರಲ್ಲಿ ಮೊದಲನೇ ದಿನ ಪೂಜೆ ಮಾಡ್ತಿರೋರು ಸಂಕಲ್ಪನ ಮಾಡ್ಕೊಳ್ಬೇಕಾಗುತ್ತದೆ. ಸಂಕಲ್ಪನ ಅದಾದ ನಂತರ ಈ ಥರ ಅಕ್ಕಿಯನ್ನು ಕೈಯಲ್ಲಿ ಇಟ್ಟುಕೊಂಡು ಈ ಥರ ದೇವರೇ ನನಗೆ ಸಂತಾನ ಭಾಗ್ಯವನ್ನು ಕೊಡಪ್ಪ, ಹಾಗೂ ಇನ್ನು ಪುತ್ರ ಸಂತಾನ ಭಾಗ್ಯ ಬೇಡುವವರು ನನಗೆ ಪುತ್ರ ಸಂತಾನ ಭಾಗ್ಯವನ್ನು ಕೊಡು ದೇವರೇ ಅಂತ ಶ್ರೀಕೃಷ್ಣನ ಹತ್ತಿರ ಕೇಳ್ಕೊಳ್ಬೇಕಾಗುತ್ತದೆ. ಭಕ್ತಿ ಭಾವದಿಂದ ಕೇಳಿಕೊಳ್ಳಿ, ಆದಷ್ಟು ಬೇಗ ದೇವರು ನಿಮ್ಮ ಆಸೆಯನ್ನು ನೆರವೇರಿಸ್ತಾನೆ. ನಂತರ ಈ ಅಕ್ಷತೆಯನ್ನು ದೇವರ ಮೇಲೆ ಹಾಕಬೇಕಾಗುತ್ತದೆ. ಹಾಕಿ ಕೈ ಮುಗಿದು ಈ ರೀತಿ ಹೇಳಬೇಕು, ನಾನು ಈ ವ್ರತವನ್ನು ಮಾಡ್ತಾ ಇದ್ದೇನೆ, ನಮ್ಮ ಕರ್ಮವನ್ನು ತೊರೆದು ಭಾಗ್ಯವನ್ನು ಕೊಡು ಅಂತ ಕೇಳಿಕೊಳ್ಳಿ. ಈ ರೀತಿಯಾಗಿ ಪೂಜೆಯನ್ನು ಪ್ರಾರಂಭಿಸಬೇಕು. ಶ್ರೀಕೃಷ್ಣನ ಆವಾಹನವನ್ನು ಮಾಡಿಕೊಳ್ಳಬೇಕು. ಒಂದು ಚಿಕ್ಕ ಪಾತ್ರೆಯಲ್ಲಿ ನೀರು ತೆಗೆದುಕೊಂಡು, ಶುದ್ಧ ನೀರು ಇದು, ಶುದ್ಧ ನೀರನ್ನು ಶ್ರೀಕೃಷ್ಣನ ಮೇಲೆ ಹಾಕಿ ಒಂದೆರಡು ಸಾರಿ ಹೀಗೆ ತೊಳೆಯಿರಿ. ಈ ಥರ ಸ್ನಾನವನ್ನು ಮಾಡಿಸಬೇಕು. ಶ್ರೀಕೃಷ್ಣನಿಗೆ ಸ್ನಾನವನ್ನು ಮಾಡಿಸಿದ ನೀರನ್ನು ತುಳಸಿ ಗಿಡಕ್ಕೆ ಅಥವಾ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಗಿಡ ಇರುತ್ತಲ್ವ ಆ ಗಿಡಕ್ಕೆ ಹಾಕಬೇಕು. ಅಲ್ಲಿ ಇಲ್ಲಿ ಚೆಲ್ಲಂಗಿಲ್ಲ. ಚೆನ್ನಾಗಿ ಒರೆಸಿ ಇದರಲ್ಲಿ ಮತ್ತೆ ಶ್ರೀಕೃಷ್ಣನ ಮೂರ್ತಿಯನ್ನು ಇಡಬೇಕಾಗುತ್ತದೆ. ನೀವು ಎಷ್ಟು ಭಕ್ತಿ ಪ್ರೀತಿಯಿಂದ ಪೂಜೆ ಮಾಡ್ತೀರೋ ಅಷ್ಟು ಬೇಗ ನಿಮಗೆ ಫಲ ದೊರೆಯುತ್ತದೆ. ಮೊದಲಿಗೆ ಕುಂಕುಮವನ್ನು ಹಚ್ಚಬೇಕು. ನಂತರ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕಾಗುತ್ತದೆ.
ಅದ ನಂತರ ಹೂವುಗಳನ್ನು ಏರಿಸಬೇಕಾಗುತ್ತದೆ. ನಾನಾ ರೀತಿಯ ಹೂಗಳಿದ್ರೂ ಏರಿಸಿ. ಇವಾಗ ಅಕ್ಷತೆಯನ್ನು ಹಾಕ್ತಾ ಇದ್ದೇನೆ. ಅದಾದ ನಂತರ ನಾನು ಹಾಲು ಸಕ್ಕರೆ ನೈವೇದ್ಯನ ತೆಗೆದುಕೊಂಡಿದ್ದೇನೆ. ಹೀಗೆ ಅರ್ಪಿಸಬೇಕು ಶ್ರೀಕೃಷ್ಣನಿಗೆ ಹಾಲು ಸಕ್ಕರೆ ನೈವೇದ್ಯನ. ನಂತರ ಆರತಿಯನ್ನು ಮಾಡಬೇಕಾಗುತ್ತದೆ ಶ್ರೀಕೃಷ್ಣನಿಗೆ. ಈ ಥರ ಆರತಿಯನ್ನು ಮಾಡಬೇಕಾಗುತ್ತದೆ. ಈ ಹಾಲು ಸಕ್ಕರೆ ನೈವೇದ್ಯವನ್ನು ಏನು ಮಾಡಬೇಕು ಎಂದರೆ, ಯಾರು ಸಂತಾನ ಗೋಪಾಲ ವ್ರತವನ್ನು ಮಾಡ್ತಾ ಇದ್ದೀರೋ ಅವರೇ ಈ ಹಾಲನ್ನು ಪ್ರಸಾದ ರೂಪದಲ್ಲಿ ಸೇವಿಸಬೇಕಾಗುತ್ತದೆ ಪೂಜೆ ಆದ ನಂತರ. ನಂತರ ಸಂತಾನ ಗೋಪಾಲ ಮಂತ್ರವನ್ನು ಹೇಳ್ತಾ ಇದ್ದೇನೆ. ಸ್ವಲ್ಪ ದೊಡ್ಡದಿದೆ ಇದು ಮಂತ್ರ, ಹಾಗಾಗಿ ನೀವು ಒಂದು ಬುಕ್ಕಿನಲ್ಲಿ ಬರೆದು ಇಟ್ಕೊಳ್ಳಿ. ಪ್ರತಿದಿನ ಹೇಳಬೇಕಾಗುತ್ತದೆ ಈ ಮಂತ್ರನ. ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಈ ಮಂತ್ರದ ಪೂರ್ತಿ ಸಾಲುಗಳನ್ನು ಹಾಕಿರ್ತೇನೆ, ಅಲ್ಲಿ ಹೋಗಿ ನೀವು ನೋಟ್ ಮಾಡಿಕೊಳ್ಳಿ. ಮಂತ್ರ ಹೀಗಿದೆ: ಶ್ರೀಶಂ ಕಮಲಪತ್ರಾಕ್ಷಂ ದೇವಕೀನಂದನಂ ಹರಿಂ ಸುತ ಸಂಪ್ರದಾಯೇ ಕೃಷ್ಣಂ ನಮಾಮಿ ಮಧುಸೂದನಂ. ನಮಾಮಹಂ ವಾಸುದೇವಂ ಸುತ ಸಂಪ್ರಪಾಯೇ ಹರಿಂ. ಯಶೋದಾಂಕರತಂ ಬಾಲಂ ಗೋಪಾಲಂ ನಂದನಂ. ಅಸ್ಮಾಕಂ ಪುತ್ರಲಾಭಾಯ ಗೋವಿಂದಾಯಂ ಮುನಿವಂದಿತಂ. ನಮಾಮ್ಯಹಂ ವಾಸುದೇವಂ ದೇವಕೀನಂದನಂ ಸದಾ ಗೋಪಾಲಂ ಡಿಂಬಕಂ ವಂದೇ ಕಮಲಾಪತಿಂ ಅಚ್ಯುತಂ. ಪುತ್ರಸಂತಾನಪ್ರಾಪ್ತಯೇ ಕೃಷ್ಣಂ ನಮಾಮಿ ಯದುಪುಂಗವಂ. ದೇವಕೀನಂದನಂ ವಂದೇ ಸುತಸಂಪ್ರಾಪ್ತಯೇ ಮಮ. ಪದ್ಮಾಪತೆ ಪದ್ಮನೇತ್ರೇ ಪದ್ಮನಾಭ ಜನಾರ್ದನ. ದೇಹಿ ಮೇಹಿ ತನಯಂ ಶ್ರೀಶ ವಾಸುದೇವ ಜಗತ್ಪತೆ.
ಅಸ್ಮಾಕಂ ಪುತ್ರಲಾಭಾಯ ನಮಾಮಿ ಶ್ರೀ ಚಮಚಕ್ಯಂ ಶ್ರೀಪತೆ ದೇವದೇವೇಶ ದೀನಾರ್ತಿಹರ್ತ ನಾಚಾತ್. ಈ ಸ್ತೋತ್ರ ಹೀಗಿದೆ. ಈ ಸ್ತೋತ್ರ ದಿನಕ್ಕೆ 4 ಬಾರಿ ಹೇಳಬೇಕು ಹಾಗೂ ಇದರ ಜೊತೆಗೆ ಗರ್ಭರಕ್ಷಕ ಮಂತ್ರ ಇದೆ, ಇದನ್ನು ದಿನಕ್ಕೆ 108 ಬಾರಿ ಹೇಳಬೇಕಾಗುತ್ತದೆ. ಗರ್ಭರಕ್ಷಕ ಮಂತ್ರ ಹೀಗಿದೆ: ಕೃಷ್ಣ ಕೃಷ್ಣ ಹರೇ ಕೃಷ್ಣ ದೈತ್ಯನಾಶಕ ಕೇಶವ ಕ್ಲೇಶಂ ನಿರ್ವಾರ್ಯ ಸಕಲಂ ಗರ್ಭರಕ್ಷಾಂ ಕುರು ಪ್ರಭು ಅಂತ ಗರ್ಭರಕ್ಷಕ ಮಂತ್ರ ಇದೆ. ಸಂತಾನ ಗೋಪಾಲ ವ್ರತ ಹಾಗೂ ಮಂತ್ರಗಳನ್ನು ಹೇಳುವುದರಿಂದ ಖಂಡಿತ ಬೇಗ ಸಂತಾನ ಪ್ರಾಪ್ತಿಯಾಗುತ್ತದೆ. ನಾನು ತಿಳಿಸಿಕೊಟ್ಟ ಪೂಜೆ ಹಾಗೂ ಸ್ತೋತ್ರ ಮಾಡಬೇಕಾಗುತ್ತದೆ. ಇನ್ನು ಮುಟ್ಟಾದಾಗ ಪೂಜೆ ಹಾಗೂ ಮಂತ್ರ ಮಾಡಬಾರದು. 5 ದಿವಸ ಬಿಡಬೇಕು, ಮತ್ತೆ 6ನೇ ದಿವಸದಿಂದ ಶುರು ಮಾಡಬೇಕಾಗುತ್ತದೆ. ಇನ್ನು ಕೇಳೋದಾದರೆ ಮತ್ತೆ ಊರಿಗೆ ಹೋಗಬೇಕಾಗಿದ್ದಂಥ ಸಮಯದಲ್ಲಿ ಹೇಗೆ ಮಾಡಬೇಕು ಅಂತ ಕೇಳಿದ್ರೆ, ಊರಿಗೆ ಹೋದರೆ ಮಂತ್ರ ಹೇಳುವುದನ್ನು ಬಿಡಲೇಬೇಡಿ. ಪೂಜೆ ಪರವಾಗಿಲ್ಲ, ಮಂತ್ರವನ್ನು ನೀವು ಎಲ್ಲೇ ಹೋಗಿ ಹೇಗೆ ಇರಿ ಪ್ರತಿದಿನ ಹೇಳಬೇಕಾಗುತ್ತದೆ. ಸಂತಾನ ಗೋಪಾಲ ಪೂಜೆ ಹಾಗೂ ವ್ರತವನ್ನು 3 ತಿಂಗಳ ಕಾಲ ಪ್ರತಿದಿನ ಪೂಜೆಯನ್ನು ಮಾಡಲೇಬೇಕಾಗುತ್ತದೆ. ನೀವು ತಪ್ಪದೇ ಈ ಪೂಜೆಯನ್ನು ಮಾಡ್ತಾ ಬಂದಲ್ಲಿ ಆದಷ್ಟು ಬೇಗ ನಿಮಗೆ ಫಲ ದೊರೆಯುತ್ತದೆ. ಒಳ್ಳೆಯ ಫಲಿತಾಂಶ ನೀವೇ ನೋಡುವಿರಿ. ನಂತರ ನೀವೇ ನನಗೆ ಬಂದು ಹೇಳ್ತೀರಾ ನಮಗೆ ಮಗು ಆಗಿದೆ ಅಂತ. ಯಾರ್ಯಾರು ಸಂತಾನ ಭಾಗ್ಯಕ್ಕೆ ಹಾಗೂ ಪುತ್ರ ಸಂತಾನಕ್ಕೋಸ್ಕರ ಹಂಬಲಿಸ್ತಾ ಇದ್ದೀರಲ್ಲ, ಅವರೆಲ್ಲರೂ ಈ ಪೂಜೆಯನ್ನು ಮಾಡಿ. ಇದರಿಂದ ನಿಮಗೆ ಒಳ್ಳೆಯದಾಗುತ್ತದೆ. ಆದಷ್ಟು ಬೇಗ ನಿಮ್ಮ ಕಂಡಂಥ ಕನಸು ನನಸಾಗುತ್ತದೆ. ಪೂಜೆ ಮಾಡುವಾಗ ಭಕ್ತಿ ಪ್ರೀತಿಯಿಂದ ಪೂಜೆ ಮಾಡೋದನ್ನು ಮರಿಲೇಬೇಡಿ. ಯಾರೋ ಹೇಳಿದ್ದಾರೆ ಒತ್ತಾಯಕ್ಕೋಸ್ಕರ ಪೂಜೆ ಮಾಡಲೇಬೇಡಿ. ನಿಮ್ಮ ಇಷ್ಟದಿಂದ ಮನಸ್ಸಿನಿಂದ ಪೂಜೆಯನ್ನು ಮಾಡಿ, ಒಳ್ಳೆಯದಾಗುತ್ತದೆ. ನಾನು ಈ ಪೂಜೆಯನ್ನು ಎಲ್ಲ ಸರಳವಾದ ರೀತಿಯಲ್ಲಿ ತೋರಿಸ್ಕೊಟ್ಟಿದ್ದೀನಲ್ವ, ಇದೇ ತರಹ ಪೂಜೆಯನ್ನು ಮಾಡಿ, ಪ್ರತಿದಿನ ಮಾಡಿ. ನೀವು ನಿಮ್ಮ ಮನೆಯಲ್ಲಿ ಪೂಜೆ ಹೇಗೆ ಮಾಡ್ತೀರೋ ಅದರ ಜೊತೆಗೆ ಶ್ರೀಕೃಷ್ಣನ ಪೂಜೆಯನ್ನು ಮಾಡಿ. ನೈವೇದ್ಯಕ್ಕೋಸ್ಕರ ಬೇರೆ ಏನೂ ಮಾಡೋ ಅವಶ್ಯಕತೆ ಇಲ್ಲ. ಹಾಲು ಸಕ್ಕರೆ ತುಂಬ ಪ್ರಿಯವಾದದ್ದು ಶ್ರೀಕೃಷ್ಣನಿಗೆ, ಅದನ್ನೇ ನೀಡಿ. ನೀವು ಪೂಜೆ ಮಾಡುವಾಗ ಮಾತ್ರ ಈ ರಂಗೋಲಿಯನ್ನು ಬಿಡಿಸ್ಬೇಕಾಗುತ್ತದೆ. ನೀವು ನಾನಿಲ್ಲಿ ದೊಡ್ಡದನ್ನು ಬಿಡಿಸಿ ತೋರಿಸಿದ್ದೀನಿ, ನೀವು ಚಿಕ್ಕದಾದರೂ ಪರವಾಗಿಲ್ಲ, ಬಟ್ ತೊಟ್ಟಿಲ ರಂಗೋಲಿಯನ್ನು ಬಿಡಿಸಬೇಕಾಗುತ್ತದೆ ನೀವು.